ನಮಸ್ತೆ, ನಾನಿವತ್ತು ಸುಲಭವಾಗಿ ರಾಗಿ ಮುದ್ದೆನ ಒಂದು ಗಂಟೆಲ್ದಂಗೆ ಮತ್ತು ಬಸ್ಸಾರು ಮುದ್ದೆ ಯಾವ ರೀತಿಯಾಗಿ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ ನೋಡಿರಿ. ನೀವೇನಾದರೂ First time ಮುದ್ದೆ ಮಾಡತಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಕಂಪ್ಲೀಟಾಗಿ ನೋಡಿರಿ, ನಿಮಗೆ ಯೂಸ್ಫುಲ್ ಆಗ್ತೈತಿ. ಬರ್ರಿ, ಇವಾಗ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ ನೋಡಿರಿ. ನಾನಿಲ್ಲಿ ಅರ್ಧ ಲೋಟದಷ್ಟು ಹೆಸರು ಕಾಳು ತೊಗೊಂಡಿನಿ ನೋಡಿರಿ. ಫಸ್ಟ್ ಹೆಸರು ಕಾಳನ್ನ ಕ್ಲೀನಾಗಿ ಒಂದು ಸಲ ತೊಳ್ಕೊಂಡು ಬಂದುಬಿಡನ್ರಿ. ಹೆಸರು ಕಾಳನ್ನ ತೊಳ್ಕೊಂಡು ಬಂದಾದ್ಮೇಲಿಂದ ಒಂದು ಕಟ್ಟಷ್ಟು ಸಬ್ಬೆ ಸೊಪ್ಪು ತೊಗೊಂಡಿನಿ ನೋಡಿರಿ ನಾನು. ನೀವು ಬೇಕಂದರೆ ಎರಡು ಕಟ್ಟಷ್ಟು ಸಬ್ಬೆ ಸೊಪ್ಪು ತೊಗೋಬೋದು. ಒಂದು ಕಟ್ಟಷ್ಟು ಸಬ್ಬೆ ಸೊಪ್ಪನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ನೀಟಾಗಿ ಹೆಚ್ಕೋಬೇಕ್ರಿ. ಹೆಚ್ಕೊಂಡಾದ್ಮೇಲಿಂದ ಸಬ್ಬೆ ಸೊಪ್ಪು ಮತ್ತು ಕಾಳು ಎರಡನ್ನೂ ಕುಕ್ಕರಿಗೆ ಕೂಗಿಸ್ಕೊಳ್ಳಲ್ರಿ. ನಾನು ಯಾವುದೇ ರೀತಿ ಕಾಳನ್ನ ಹೆಸರು ಕಾಳನ್ನ ನೆನೆಸ್ಕೊಂಡಿಲ್ಲ. ಹಾಗಾಗಿ ನಾನು 4 ವಿಸಲ್ನ ಕೂಗಿಸ್ಕೊಳ್ತಾ ಇದ್ದೀನಿ. 4 ವಿಸಿಲ್ ಕೂಗಿಸ್ಕೊಳ್ಳೋದ್ರಿಂದ ನಮಗೆ ಯಾವ ರೀತಿಯಾಗಿ ಬೇಕು ಕಾಳು ಹಂಗೆ ಮೆತ್ತಗೆ ಬೇಯ್ತವ್ರಿ. ನೀವು ಇದನ್ನು ಬೇಯಿಸ್ಕೊಳಕ್ಕಿಂತ ಮುಂಚೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಹಾಕೊಳ್ಳೋದ್ರಿಂದ ನಮಗೆ ಬೇಗ ಬೇಯ್ತವು. ಮತ್ತು ಇದಕ್ಕಿಂತ ಮುಂಚೆ ಏನಪ್ಪ ಅಂತಂದರೆ, ನಾವು ಸಬ್ಬೆ ಸೊಪ್ಪು ಈ ಥರ ಸೊಪ್ಪಿನ ಸಾರು ಏನಾದರೂ ಮಾಡೋ ಮುಂದೆ ಕುಕ್ಕರಿಂದ ಕ್ಯಾಪ್ಗೆ ನಾವು ಅಲ್ಲಿ ಪ್ರೆಷರ್ ಹೋಗೋ ಹತ್ರ ಹೋಲ್ ಇರ್ತದಲ್ರಿ, ಅಲ್ಲಿ ನಾವು ಒಂದು ಸ್ಪೂನಷ್ಟು ಸ್ವಲ್ಪರ ಎಣ್ಣೆ ಹಾಕ್ಬೇಕ್ರಿ. ಹಿಂಗೆ ಹಾಕೋದ್ರಿಂದ ಆ ಪ್ರೆಷರ್ ಹೋಗೋ ಜಾಗದೊಳಗಡೆ ಸೊಪ್ಪು ಬಂದು ಸೇರ್ಕೊಳ್ಳಲ್ಲ. ನಮಗೆ ಈ ರೀತಿಯಾಗಿ ಸಣ್ಣ ಸಣ್ಣದು ಎಲೆ ಇರೋ ಸೊಪ್ಪು ಹಾಕಿದಾಗ ಒಂದೊಂದು ಸಲ ಕೆಲವೊಂದು ಸಲ ಅವೇ ಪ್ರೆಷರ್ ಹೋಗೋ ಜಾಗಕ್ಕೆ ಬಂದು ಕುತ್ಕೊಂಡ್ಬಿಟ್ಟು ಬ್ಲ್ಯಾಸ್ಟ್ ಆಗೋ ಚಾನ್ಸಸ್ ಇರ್ತೈತೆ ರೀ. ಅದನ್ನು ನಾವು ತಪ್ಪಿಸ್ಬೋದು ಈ ರೀತಿ ಎಣ್ಣೆ ಹಾಕೊಳ್ಳೋದ್ರಿಂದ. ಇವಾಗ ನೋಡಿರಿ, ನಾನು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಕುಕ್ಕರ್ನ ಇಟ್ಕೊಂಡೆ. ನೆಕ್ಸ್ಟ್ ನಾನು ಪ್ರೆಷರ್ ಬರೋ ಅಷ್ಟೊತ್ತಿಗೆ ಕಾಳಿಗೆ ಒಗ್ಗರಣೆ ಹಾಕ್ಕೊಂತೀನಿ. ಒಗ್ಗರಣೆಗೆ ಹಾಕೋಣಕ್ಕಿಂತ ಮುಂಚೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಒಂದೆರಡು ಹಳಕು ಅಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊತೀನಿ ನೋಡಿರಿ. ಕಾಳು ಒಗ್ಗರಣೆ ಹಾಕೋಕೆ ರೆಡಿ ಮಾಡ್ಕೊಳಕತ್ತೀನಿ. ಒಂದೆರಡು ಈರುಳ್ಳಿನ ಹೆಚ್ಚಿ ಮೊದಲೇ ಇಟ್ಕೊಂಡಿದ್ದೆ ನಾನು. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬಂದ್ಬಿಡೋಣ ಬರ್ರಿ. ಹಸಿಮೆಣ್ಸಿನ್ಕಾಯಿನ ನೋಡಿರಿ, ಇವಾಗ ಮಿಕ್ಸಿ ಮಾಡ್ಕೊಂಡು ಬಂದೆ. ಇದು ಮಿಕ್ಸಿ ಎಲ್ಲ ಹಾಕ್ಕೊಂಡು ಬರೋ ಅಷ್ಟೊತ್ತಿಗೆ ಕುಕ್ಕರ್ ಪ್ರೆಷರ್ ಹೋಗಿತ್ತು ನೋಡಿರಿ. ಇವಾಗ ನಾನು ಓಪನ್ ಮಾಡಾಕತ್ತೀನಿ ನೋಡಿರಿ. ಒಂದು ಕಡ್ಡಿನೂ ಕೂಡ ಅಲ್ಲಿ ಸಬ್ಬೆ ಸೊಪ್ಪಿಂದು ವಿಸಿಲ್ ಹತ್ರ ಹೋಗಿಲ್ಲ ನೋಡಿರಿ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಾವು ಬ್ಲ್ಯಾಸ್ಟು, ಕುಕ್ಕರ್ ಬ್ಲ್ಯಾಸ್ಟು ಈ ರೀತಿಯಾದ ಅಪಾಯಗಳನ್ನ ತಪ್ಪಿಸ್ಬೋದು. ಇವಾಗ ನೋಡಿರಿ, ಚೆನ್ನಾಗಿ ಕಾಳು ಬೆಂದವು. ಇನ್ನೊಂದು ಪಾತ್ರೆಗೆ ನಾನು ಇದನ್ನು ಕಟ್ಟೆಲ್ಲ ಬಸ್ಕೊಳಕತ್ತೀನಿ ರೀ. ನಮಗೆ ಬಸ್ಸಾರು ಮಾಡೋಕ್ಕೆ ಬೇಕಲ್ಲ ಕಟ್ಟು, ಹಾಗಾಗಿ ಕಾಳು ಸಪ್ರೇಟು ಕಟ್ಟು ಸಪ್ರೇಟು ಮಾಡ್ಕೊಂಡೆ. ಕಾಳು ನೋಡಿರಿ ಎಷ್ಟು ಸೂಪರಾಗಿ ಬೆಂದಿದ್ವು. 4 ವಿಸಲಿಗೆ ಚೆನ್ನಾಗಿ ಬೆಂದಿತ್ತು. ನಾನು ಹೆಸರು ಕಾಳು ಮುಂಚೆ ಏನು ನೆನೆಸಿರ್ಲಿಲ್ಲ ರೀ, ಹಾಗಾಗಿ ನಾನು 4 ವಿಸಲು ಕೂಗಿಸ್ಕೊಂಡೆ. ನೀವು ನೆನೆಸಿದ್ರಿ ಅಂತಂದರೆ 1-2 ವಿಸಲಿಗೆ ಸಾಕು, ಹೆಸರು ಕಾಳು ಬೇಗ ಬೆಂದ್ಬಿಡ್ತೈತಿ. ಇವಾಗ ಕಾಳನ್ನ ಒಗ್ಗರಣೆಗೆ ಹಾಕೊಳ್ಳೋಣ ನೋಡಿರಿ. ಒಂದೆರಡು ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, 2 ಈರುಳ್ಳಿ ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊಂಡಿದ್ನಲ್ರಿ ಮೆಣಸಿನ್ಕಾಯಿ ಪೇಸ್ಟು, ಅದನ್ನು ಹಾಕೊಳಕತ್ತೀನಿ ನಾನು. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಕೈ ಆಡ್ಕೊಂಡ್ರಿ ಹಸಿ ಸ್ಮೆಲ್ ಹೋಗೋತನ. ಮತ್ತು ಒಂದೆರಡು ಸ್ಪೂನಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳು ಪೌಡ್ರ್ ಹಾಕ್ಕೊಂಡು ನೀಟಾಗಿ ಇನ್ನೊಂದು ಸಲ ಕಲಿಸ್ಕೊಂಡು ಕೂಗಿಸ್ಕೊಂಡಿದ್ವಲ್ರಿ ಕಾಳನ್ನ, ಅದನ್ನ ಹಾಕ್ಕೊಂಡು ಕಲ್ಸ್ಕೊಂಡ್ಬಿಟ್ರೆ ನಮಗೆ ಕಾಳು ರೆಡಿ ಆಗ್ತದೆ ನೋಡಿರಿ. ಈ ಹೆಸರು ಕಾಳು ಜೊತೆಗೆ ಎಲ್ಲ ಸೊಪ್ಪುಗಳನ್ನೂ ಸೇರಿಸಿ ಮಾಡ್ತಾರಲ್ರಿ, ಅದನ್ನು ಒಂಥರ ಚೆನ್ನಾಗಿರ್ತೈತಿ. ಬರೀ ಸಬ್ಬೆ ಸೊಪ್ಪು ಒಂದೇ ಈ ಥರ ಇಟ್ಕೊಂಡು ಮಾಡೋದ್ರಿಂದ ಇದ್ರ ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತಿ. ಮುದ್ದೆ, ಸಬ್ಬೆ ಸೊಪ್ಪಿನ ಕಾಳು, ಬಸ್ಸಾರು ಕಾಂಬಿನೇಷನು ಸೂಪರಾಗಿರ್ತೈತೆ ನೋಡಿರಿ. ಇವಾಗ ನಾನು ಕಟ್ಟಿನ ಸಾರಿಗೆ ಕಾಳು ರೆಡಿ ಆತಲ್ಲ, ಕಟ್ಟಿನ ಸಾರಿಗೆ ರೆಡಿ ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದೀನಿ ನೋಡಿರಿ. ನಾನು ಇಷ್ಟು ಕಟ್ಟು ಬಂದಿತ್ತು, ಇದಕ್ಕೆ 4 ಮೆಣಸಿನ್ಕಾಯಿ ತೊಗೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಹೀಗೆ ಗ್ಯಾಸ್ ಮೇಲೆ ನಾನು ಇವನ್ನ ಸುಟ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಬಾಣಲಿ ಒಳಗೆ ಫ್ರೈ ಮಾಡ್ಕೋಬೋದು. ಈ ಥರ ಸುಟ್ಕೊಳ್ಳೋದ್ರಿಂದ ಮೆಣಸಿನ್ಕಾಯಿನ ಅದು ಟೇಸ್ಟು ಒಂಥರ ಡಿಫ್ರೆಂಟ್ ಆಗಿರ್ತೈತಿ ಅಂತಂದು. ಇವಾಗ 4 ಮೆಣಸಿನ್ಕಾಯಿ ಸುಟ್ಕೊಂಡಿರೋದು, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ನೆನೆಸಿರೋದು ಒಂದು ಸ್ವಲ್ಪ ಹುಣಸೆಹಣ್ಣು ನೋಡಿರಿ. ನೀವು ಹುಣಸೆಹಣ್ಣಿನ ರಸ ಬೇಕಾದರೂ ಹಾಕೋಬೋದು. ಒಂದು ಸ್ಪೂನಷ್ಟು ಜೀರಿಗೆ, ಇದೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬರೋಣ್ರಿ. ಇದು ಫುಲ್ ನೈಸ್ ಪೇಸ್ಟ್ ಹಾಕೋದೇನು ಅವಶ್ಯಕತೆ ಇಲ್ಲ, ಸ್ವಲ್ಪ ತರಿ ತರಿ ಇದ್ದರೆ ಈ ಬಸ್ಸಾರಿಗೆ ಚೆನ್ನಾಗಿರ್ತೈತಿ. ಇವಾಗ ಇದನ್ನು ರುಬ್ಕೊಂಬರೋನು. ಅದಕ್ಕಿಂತ ಮುಂಚೆ ನಾನು ಬೇಯಿಸ್ಕೊಂಡಿದ್ನಲ್ರಿ ಕಾಳು, ಅದನ್ನು ಒಂದು ಸ್ಪೂನಷ್ಟು ಕಾಳು ಹಾಕೋದ್ರಿಂದ ಸಾರಿನ ಟೇಸ್ಟು ಸೂಪರಾಗಿರ್ತೈತಿ. ಹಾಗಾಗಿ ನಾನು ಒಂದು ಸ್ಪೂನಷ್ಟು ಅದು ಬೇಯಿಸ್ಕೊಂಡೆ ಒಗ್ಗರಣೆ ಹಾಕ್ಕೊಂಡಿದ್ನೆಲ್ಲ ಆ ಕಾಳು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳಕತ್ತೀನಿ ನೋಡಿರಿ. ಇದನ್ನು ಮಿಕ್ಸಿ ಆದಮೇಲೆ ಇನ್ನೂ ಸ್ವಲ್ಪ ನಾನು ಕಟ್ ಹಾಕ್ಕೊಂಡು, ಯಾವುದೇ ಮೇಲ್ಗಡೆ ನೀರು ಹಾಕೊಳಕತ್ತಿಲ್ಲ ರೀ, ಕಟ್ಟನೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಯಾವುದು ನೀರು ಸೇರಿಸ್ತಿಲ್ಲ ಅಂದರೆ ಈ ಕಟ್ಟು ಕಟ್ಟಿನ ಸಾರಿಗೆ ಚೆನ್ನಾಗಿರ್ತೈತಿ ಟೇಸ್ಟು ಅಂತಂದು ಇವಾಗ ಮಿಕ್ಸಿ ಮಾಡ್ಕೊಂಡು ಬಂದೆ. ಆಲ್ಮೋಸ್ಟ್ ನಮಗಿವಾಗ ಬಸ್ಸಾರು ರೆಡಿ ಆಯಿತು. ನೀಟಾಗಿ ಇದನ್ನು ಕಟ್ಟಿನ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಒಂದೆರಡು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಬಿಡೋಣ್ರಿ ಇವಾಗ ಸಾರಿಗೆ. ನೋಡಿರಿ ಎಷ್ಟು ಚೆನ್ನಾಗಿ ರೆಡಿ ಆಯಿತು ಸಾರು. 2 ಸ್ಪೂನು ಉಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ. ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಡು ಎತ್ತಿಟ್ಕೊಳ್ಳೋಣ. ಇವಾಗ ಮುದ್ದಿನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದಂತ ತೋರಿಸ್ತೀನಿ ನೋಡಿರಿ. ನಾನಿಲ್ಲಿ ಮುದ್ದಿನ ಎರಡು ಮುದ್ದಿನ ಮಾಡ್ಕೊತಾ ಇದ್ದೀನಿ ರೀ. ಈ ಗ್ಲಾಸಿಂದ ನಾನು 2 ಲೋಟದಷ್ಟು ನೀರು ತೊಗೊಂಡೀನಿ. 2 ಲೋಟದಷ್ಟು ನೀರಿಗೆ ಇವಾಗ ನಾವು ಗ್ಯಾಸ್ ಮೇಲೆ ಇಟ್ಕೊಳ್ಬಾರ್ದ್ರಿ, ಫಸ್ಟು ಕೆಳಗಡೆನೇ ಇಟ್ಕೊಂಡ್ಬಿಟ್ಟು ನೀಟಾಗಿ ಕಲಿಸ್ಕೊಂಡು ಆಮೇಲೆ ಗ್ಯಾಸ್ ಹಚ್ಚಿ ಇಡ್ಬೇಕ್ರಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಗಂಟಾಗಂಗಿಲ್ಲ ಮುದ್ದೆ. ದೊಡ್ಡ ಗ್ಲಾಸಷ್ಟು 2 ಗ್ಲಾಸ್ ನೀರಿಗೆ ಟೀ ಕಪ್ ಇರ್ತದಲ್ರಿ, ಟೀ ಕುಡಿಯೋ ಗ್ಲಾಸ್ ಇರ್ತದಲ್ಲ, ಅದರಿಂದ ನಾನು 2 ಗ್ಲಾಸಷ್ಟು ರಾಗಿ ಹಿಟ್ಟು ಹಾಕ್ಕೊಳಕತ್ತೀನಿ. 2 ಲೋಟ ದೊಡ್ಡ ಗ್ಲಾಸಿಂದ ನೀರಿಗೆ 2 ಕಪ್ಪಷ್ಟು ಸಣ್ಣ ಗ್ಲಾಸಿಂದ ರಾಗಿ ಹಿಟ್ಟು ಹಾಕ್ಕೊಂಡು ಫಸ್ಟೇ ಕೆಳಗಡೆನೆ ನೀವು ಫಸ್ಟ್ ಟೈಮ್ ಮಾಡೋರಾಗಿದ್ದರೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಡ್ರಿ. ಈ ರೀತಿ ಮಾಡೋದ್ರಿಂದ ಒಂದು ಗಂಟಾಗಂಗಿಲ್ಲ, ಮುದ್ದೆ ತುಂಬ ಚೆನ್ನಾಗಿ ಬರ್ತೈತಿ. ಮತ್ತು 1 ಸ್ಪೂನಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಹಾಕ್ಕೊಂಡ್ಬಿಟ್ಟು ಇವಾಗಲೇ ನಾನು ನೀಟಾಗಿ ಕಲ್ಸ್ಕೊಳಕತ್ತೀನಿ ರೀ.
ಕಲ್ಸ್ಕೊಳ್ಳೋ ಮುಂದೆನೇ ನಾವು ಒಂದು ಗಂಟೆ ಇಲ್ದಂಗೆ ನೀಟಾಗಿ ಕಲ್ಸ್ಕೋಬೇಕು. ಅದಾದಮೇಲೆ ಕಲ್ಸ್ಕೊಂಡಾದ್ಮೇಲಿಂದ ಗ್ಯಾಸ್ ಹಚ್ಚಿ ಇಟ್ಕೋಬೇಕ್ರಿ. ಇಟ್ಕೊಂಡು ಕಲ್ಸ್ಕೊಳ್ಳೋದ್ರಿಂದ ನಮಗೆ ಗಂಟು ಆಗಂಗಿಲ್ಲ ರೀ ಮುದ್ದೆ. ಹಾಗಾಗಿ ಈ ರೀತಿಯಾಗಿ ನಾನು ಮಾಡ್ಕೊಳ್ಳೋದು ಮುದ್ದಿನ. ನೋಡಿರಿ, ನೀಟಾಗಿ ಒಂದು ಗಂಟೆಲ್ದಂಗೆ ಕಲ್ಸ್ಕೊಂಡ್ಮೇಲೆ ಗ್ಯಾಸ್ ಹಚ್ಚಿ ಇಡನ್ರಿ. ಇಟ್ಕೊಂಡ್ಮೇಲೆ ಕೈ ಬಿಡಲಾರ್ದಂಗೆ ಒಂದು 5 ನಿಮಿಷ ಕೈ ಆಡ್ಕೊಳ್ಳೋ ಅಷ್ಟೊತ್ತಿಗೆ ನಮಗೆ ಮುದ್ದೆ ಆವಾಗಲೇ ಗಟ್ಟಿ ಆಗ್ತೈತ್ರಿ. ಕೈ ಬಿಡಬಾರ್ದು ನಾವು ಇದನ್ನು ಗ್ಯಾಸ್ ಮೇಲೆ ಇಟ್ಕೊಂಡ್ಮೇಲೆ. ನೋಡಿರಿ, ಒಂದು 5 ನಿಮಿಷ ಆದ ತಕ್ಷಣವೇ ಅಲ್ಲೇ ಮುದ್ದೆ ನಮಗೆ ಗಟ್ಟಿ ಬರ್ತೈತಿ. ಈ ಟೈಮ್ ಒಳಗೆ ನಾವು ನೀಟಾಗಿ ಅದನ್ನು ಕಲ್ಸ್ಕೊಬೇಕ್ರಿ. ಒಂದು ಗಂಟೆ ಇಲ್ದಂಗೆ ನೀಟಾಗಿ ಕಲ್ಸ್ಕೋಬೇಕು. ನಾನು ಸಾಫ್ಟಾಗಿರೋ ಮೆತ್ತನ ಮುದ್ದೆ ಮಾಡ್ಕೊಳಕತ್ತೀನಿ ರೀ, ಗಟ್ಟಿ ಮುದ್ದೆ ಮಾಡ್ಕೊಳಕತ್ತಿಲ್ಲ. ನೋಡಿರಿ, ನೀಟಾಗಿ ಒಂದು ಗಂಟೆ ಇಲ್ದಂಗೆ ಕಲ್ಸ್ಕೋಬೇಕು. 5 ನಿಮಿಷ ಆದಮೇಲಿಂದ ನಮಗೆ ಈ ಥರ ಮುದ್ದೆ ಕಲರೂ ಚೇಂಜ್ ಆಗೈತಿ ನೋಡಿರಿ. ಇವಾಗ ಗೊತ್ತಾಗ್ತೈತಿ ನಮಗೆ ಮುದ್ದೆ ಆಲ್ಮೋಸ್ಟ್ ಆಲು ರೆಡಿ ಆಗೈತಿ. ಕೆಳಗಡೆ ಹಿಟ್ಟನ್ನು ಹತ್ಕೊಂಡಿಲ್ಲ ನೋಡಿರಿ ಪಾತ್ರೆಗೆ. ತುಂಬ ಚೆನ್ನಾಗಿ ಮುದ್ದೆ ಒಂದು ಗಂಟೆ ಇಲ್ದಂಗೆ ರೆಡಿ ಆಯ್ತು ನೋಡಿರಿ ನಮಗೀಗ. ನಾವು ಸರ್ವ್ ಮಾಡ್ಕೊಂಡು ಬಿಡೋಣ ಮುದ್ದಿನ. ತುಂಬ ಸಾಫ್ಟಾಗಿ ಬಂದತ್ರಿ ನೋಡಿರಿ. ಇವಾಗ ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಟ್ರೆ ನಮಗೆ ಮುದ್ದೆ ರೆಡಿ ಆಯಿತು. ನಮ್ಮ ಕಡೆಗೆ ನಾವು ನಮ್ಮ ಮನೆಯಲ್ಲಿ ನಾವು ಗಟ್ಟಿ ಮುದ್ದೆ ಮಾಡ್ಕೊಳಲ್ಲ ರೀ, ಹಿಂಗೆ ಸಾಫ್ಟಾಗಿರೋ ಮುದ್ದೆನ ಮಾಡ್ಕೊಳ್ಳೋದು. ನೋಡಿರಿ, ಇವಾಗ ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಮುದ್ದೆ ರೆಡಿ ಆಗೈತಿ. ನಾನಿಲ್ಲಿ ಯಾವುದೇ ಮುದ್ದೆ ಕೋಲಾಗಲಿ ದಡ್ಸೋ ಕೋಲಾಗಲಿ ಯಾವುದನ್ನು ಯೂಸ್ ಮಾಡ್ಕೊಂಡಿಲ್ಲ ರೀ. ನೋಡಿರಿ, ಮುದ್ದೆ ಎಷ್ಟು ಸೂಪರಾಗಿ ಬಂದೈತಿ. ನೋಡಿದ್ರೇ ಗೊತ್ತಾಗ್ತೈತಿ ಮುದ್ದೆ ಎಷ್ಟು ಚೆನ್ನಾಗಾಗೈತಿ ಒಂದು ಗಂಟೆ ಇಲ್ದಂಗೆ ಅಂತಂದು. First time ಮಾಡ್ಕೊಳೋರು ಇದನ್ನು ಈ ರೀತಿಯಾಗಿ ನೀವು ಮುದ್ದೆನ ಮಾಡ್ಕೋಬೋದು. ತುಂಬ ಸುಲಭವಾಗಿ ಮಾಡ್ಕೊತೀರಿ ಮುದ್ದೆನ ಈ ಮೆಥಡ್ ಒಳಗೆ ಮಾಡ್ಕೊಂಡ್ರೆ. ನೋಡಿರಿ, ಇವಾಗ ಮುದ್ದೆ, ಬಸ್ಸಾರು ಮತ್ತು ಕಾಳಿಂದು ಪಲ್ಯ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಮತ್ತು ನನ್ನ ಚಾನಲ್ನ ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you, ನಮಸ್ತೆ.